Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಇಲ್ಲಿ ನಾನು ಚಟ್ನಿ ಮಾಡೋದಕ್ಕೆ ಹಸಿಮೆಣ್ಸಿಕಾಯಿನ ಹುರ್ಕೋತಾ ಇದ್ದೀನಿ. ಇವತ್ತು ಟಿಫನ್ನು ದೋಸೆ ಹಾಗೆ ಪಲ್ಯ ಚಟ್ನಿ ಮಾಡ್ತಾಯಿದ್ದೀನಿ. ದೋಸೆ ಮಾಡಿದಾಗ್ಲಂತೂ ನಾವು ಪಲ್ಯ ಅಂತೂ ಮಾಡಲೇಬೇಕು. ಮತ್ತು ರಾತ್ರಿ ಪಲ್ಯನೂ ಕೂಡ ಇದ್ವು, ಅದನ್ನು ಕೂಡ ಬಿಸಿ ಇಟ್ಟಿದ್ದೀನಿ. ದೋಸೆಗೆ ಸೂಪರ್ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ಜೊತೆ ನಾನು ಕೂಡ ಒಂದು ಎರಡು ಎಕ್ಸ್ಟ್ರಾ ಪಲ್ಯನೇ ತಿಂತೀನಿ. ಅದೇನಂತ ಹೇಳ್ಬಿಟ್ಟು ಈ ಬ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗಿನ್ನೂ ಮೋಟಿವೇಶನ್ ಸಿಗುತ್ತೆ. ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋದಕ್ಕೆ ನಾವು ಕೂಡ ಪ್ರಯತ್ನ ಪಡ್ತೀವಿ. ನಮಗೂ ಕೂಡ ಜೋಶ್ ಅನ್ನೋದು ನಿಮ್ಮ ಕಡೆಯಿಂದ ಸಿಗುತ್ತೆ. ಇವಾಗ ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಮಾಡೋಣ ಅಂದ್ಕೊಂಡಿದ್ದೀನಿ ಚಟ್ನಿನ. ಯಾಕಂದರೆ ಪ್ರತಿ ಸಲನೂ ಕೂಡ ಸ್ವಲ್ಪ ಖಾರ ಕಡಿಮೆನೇ ಮಾಡ್ತಾಯಿದ್ದೆ. ಮಕ್ಕಳಿಗೂ ಕೂಡ ಸ್ವಲ್ಪ ಖಾರ ರೂಢಿ ಮಾಡೋಣ ಅಂದ್ಕೊಂಡು ಸ್ವಲ್ಪ ಖಾರನ ಎಕ್ಸ್ಟ್ರಾ ಹಾಕಿದ್ದೀನಿ. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಸ್ವಲ್ಪ ತಂಪು ಗಾಳಿ ಕೂಡ ಬರ್ತಾ ಇದೆ. 3 ದಿನದಿಂದನೂ ಕೂಡ ವೆದರ್ ಅನ್ನೋದು ಸೂಪರಾಗಿದೆ ಅಂತ ಹೇಳ್ಬೋದು. ಬೇಸಿಗೆಗಾಲದಲ್ಲಿ ಮಳೆ ಬಂದಾಗ ಎಷ್ಟು ಖುಷಿಯಾಗುತ್ತಲ್ವಾ, ನಮಗೂ ಕೂಡ ಅಷ್ಟೇ ಖುಷಿ ಆಯಿತು. ಅಮ್ಮ ಹೊರಗಡೆ ಪಾತ್ರೆ ತೊಳಿತಾ ಇದ್ದರು. ಹಾಗೆ ಹಾಸಿಗೆ ಎಲ್ಲ ಸೋಪಿನ ಪೌಡ್ರಲ್ಲಿ ನೆನೆ ಹಾಕಿದ್ದಾರೆ. ಯಾಕಂದರೆ ಮೊನ್ನೆ ಎಲ್ಲ ಮನೆಯೆಲ್ಲ ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸ್ತಾ ಇದ್ವಲ್ಲ, ಸ್ವಲ್ಪ ಧೂಳು ಮತ್ತು ಸಿಮೆಂಟಿಂದೆಲ್ಲ ಧೂಳೆಲ್ಲ ಆಗಿಬಿಟ್ಟು ಹಾಸಿಗೆ ಎಲ್ಲ ಸ್ವಲ್ಪ ಕೊಳೆ ಆಗಿದ್ವು. ಹಾಗಾಗಿ ಒಂದೇ ಸಲ ಅಷ್ಟು ವಾಶ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಅವಾಗವಾಗ ಒಂದು ಎರಡು ಆ ರೀತಿ ವಾಶ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಯಾಕಂದರೆ ಇಲ್ಲಿ ಜಾಗನೂ ಇಲ್ಲ ನಮಗೆ. ಅಷ್ಟು ತೊಳೆದಾಕಿದರೆ ಮತ್ತು ಒಣಗಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ವೆದರ್ ಕೂಡ ಸ್ವಲ್ಪ ಕೋಲ್ಡ್ ಆಗಿದೆಯಲ್ಲ, ಹಾಗಾಗಿ ಬಟ್ಟೆಗಳು ಸ್ವಲ್ಪ ಬೇಗ ಒಣಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮಕ್ಕಳು ಕುತ್ಕೊಂಡು TV ನೋಡ್ತಾ ಇದ್ದಾರೆ. ಹಾಗೆ ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ನಲ್ಲ, ಆಲೂಗಡ್ಡೆ ಪಲ್ಯ ಅಲ್ಲ, ಆಲೂಗಡ್ಡೆ ಬೇಯಿಸೋಣ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಹಾಕಿಟ್ಟಿದ್ದೆ. ಆಲೂಗಡ್ಡೆ ಬೆಂದಿದೆ. ಇವಾಗ ಕುಕ್ಕರ್ ವಿಸಿಲ್ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಅದಾದಮೇಲೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ನಮ್ಗೆ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಾನು ರಾತ್ರಿ ಪಲ್ಯ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸ್ವಲ್ಪ ಬೇಳೆ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ಬೇಳೆ ಪಲ್ಯ ಹೆಸ್ರು ಕಾಳು ಪಲ್ಯ ಸ್ವಲ್ಪ ಮಿಕ್ಕಿತ್ತಲ್ಲ, ಮತ್ತಿನ್ನೇನಕ್ಕೆ ತೆಗಿಯೋದು ಅಂದರೆ ಏನಕ್ಕೆ ಇದಕ್ಕೆ ಹಾಕಿ ಮೊಸ್ರಿಗೆ ಹಾಕ್ಬಿಡೋದು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಬರುತ್ತಲ್ವ, ಅದಕ್ಕೋಸ್ಕರ ಬಿಸಿ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ನನಗೆ ದೋಸೆ ಜೊತೆ ಪಲ್ಯ ಇಲ್ಲಾಂದರೆ ಸಾಂಬಾರು ಈ ಥರ ಇದ್ದರೆ ನಂಗೆ ತುಂಬ ಇಷ್ಟ, ನಾನು ತಿಂತೀನಿ ಅದನ್ನು. ಹಾಗಾಗಿ ರಾತ್ರಿ ಸಾಂಬಾರಿತ್ತು, ಸೊಪ್ಪಿನ ಸಾಂಬಾರೆಲ್ಲ ಅದನ್ನೆಲ್ಲ ಬಿಸಿ ಮಾಡಿಟ್ಕೊಂಡಿದ್ದೆ. ಹಾಗೆ ಇವಾಗ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಪಲ್ಯ ಮಾಡೋದಕ್ಕೆ ಪಾತ್ರೆ ತೊಗೊಂಡಿದ್ದೀನಿ. ಅದು ಏನು ಬಾಣಲೆ ಕಾಣ್ತಾ ಇದೆಯೋ ಅದರಲ್ಲಿ ಹೆಸ್ರು ಕಾಳು ಪಲ್ಯ ಸ್ವಲ್ಪ ಜಾಸ್ತಿನೇ ಇತ್ತು, ಅದನ್ನು ಕೂಡ ಹಾಗೆ ಇಟ್ಟಿದ್ದೀನಿ.
ಈಗ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಈಗ ಪಲ್ಯ ಮಾಡೋದಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಕೆಲವೊಬ್ಬರಿಗೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಇಷ್ಟಪಡ್ತಾರೆ, ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ತೆಳುವಾಗಿದ್ದರೆ ಇಷ್ಟಪಡ್ತಾರೆ. ದೋಸೆಗಾಗಲಿ ಚಪಾತಿಗಾಗಲಿ ಆಲೂಗಡ್ಡೆ ಪಲ್ಯ ಸ್ವಲ್ಪ ತೆಳುವಾಗಿರಬೇಕು, ಹಂಗಂದರೆ ಇಷ್ಟಪಟ್ಟು ತಿಂತಾರೆ. ಫುಲ್ ಗಟ್ಟಿ ಗಟ್ಟಿಯಾಗಿ ಇವಾಗ ಹೋಟೆಲಲ್ಲಿ ಸಿಗುತ್ತಲ್ವ ಆ ರೀತಿ ಫುಲ್ ಗಟ್ಟಿಯಾಗಿದ್ದರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ಮೆತ್ತಗೆ ಸ್ಮ್ಯಾಶ್ ಮಾಡಿ ಫುಲ್ಲು ಅದು ಸ್ಮೂತಾಗಿ ಮಾಡ್ತೀನಿ. ಇವಾಗ ಕೆಲವೊಂದಷ್ಟು ಐಟಮ್ಸ್ ಇದಾವಲ್ಲ ಗಡಿಬಿಡೀಲಿ ಎಲ್ಲಿ ಬೇಕಲ್ಲೇ ಆಗಿಬಿಟ್ಟಿದ್ದವು, ಅದನ್ನು ಕೂಡ ನಾನು ತೆಗ್ದಿಕ್ತಾ ಇದ್ದೀನಿ. ಯಾಕಂದರೆ ಒಂದೇ ಸಲ ಆಗೋದಿಲ್ಲ. ಹಾಗಾಗಿ ನಾನು ಅಡುಗೆ ರೂಮಿಗೆ ಬಂದಾಗ ಅಡುಗೆ ಮನೇಲಿ ಏನಾದರೂ ಆ ಕಡೆ ಈ ಕಡೆ ಆಗಿದ್ದರೆ ವಸ್ತುಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಇವಾಗ ಮಸಾಲೆ ಡಬ್ಬದಲ್ಲಿ ಎಲ್ಲ ಮಸಾಲೆಗಳ್ನ ಸ್ವಲ್ಪ ಹಾಕಬೇಕು. ಸ್ವಲ್ಪ ಸ್ವಲ್ಪ ಇತ್ತು, ಅದಷ್ಟು ಖಾಲಿ ಆದಮೇಲೆ ವಾಶ್ ಮಾಡಿ ಹಾಕೋಣ ಅಂದ್ಕೊಂಡು ನಾನು ಸ್ವಲ್ಪನೇ ಹಾಕಿಟ್ಟಿದ್ದೆ. ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ನಾವು ಪ್ರತಿ ಸಲವೂ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೆ. ಈ ಸಲ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಸಲ ಯಾಕೋ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕೋಣ ಅಂತ ಹೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ.
ನನ್ನ ಮಗ ಆಗಲೇ ಬಂದು ಕೇಳ್ಕೊಂಡು ಹೋದ, ಏನು ಆಯಿತಾ ಇಲ್ಲ ಟಿಫನ್ ಅಂತ ಹೇಳಿ. ಯಾಕಂದರೆ ಅವನಿಗೆ ಫಸ್ಟು ಬೆಳಗ್ಗೆ 8 ಗಂಟೆ ಇಲ್ಲ 9 ಗಂಟೆ ಒಳಗಡೆ ಟಿಫನ್ ಬೇಕು, ಇಲ್ಲ ಅಂತ ಹೇಳಿದ್ರೆ ಫುಲ್ ಅರ್ಬಾಡಿಸ್ಬಿಡ್ತಾನೆ. ಅವನಿಗೆ ಮೊದಲಿಂದನೂ ಕೂಡ ಹೀಗೆ ರೂಢಿ ಮಾಡಿರೋದು ನಾವು, ಟಿಫನ್ ಸ್ವಲ್ಪ ಬೇಗ ಮಾಡಿಸಿ ರೂಢಿ ಮಾಡಿದ್ದೀವಿ. ಹಾಗಾಗಿ ಸ್ವಲ್ಪ ಬೇಗನೆ ಟಿಫನ್ ಬೇಕು. ಭ್ರಮರ ಆದರೆ ಸ್ವಲ್ಪ ಏನಾದರೂ ಹೊಟ್ಟೆ ಹಸಿವು ಬಂದರೂ ಕೂಡ ತಡ್ಕೋತಾಳೆ, ಏನಾದರೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರೆ ಸುಮ್ಮನೆ ಆಗ್ತಾಳೆ. ಬಟ್ ಇವನು ಆ ರೀತಿ ಅಲ್ಲ, ಸ್ವಲ್ಪ ಅವ್ನಿಗೆ ಬೇಗನೆ ಬೇಕು ಬೆಳಗ್ಗೆ ಟೈಮಲ್ಲಿ ಮಾತ್ರ ಟಿಫನು. ಇಲ್ಲ ಅಂತ ಹೇಳಿದ್ರೆ ಫುಲ್ ಮನೆ ಫುಲ್ ಅರಬಾಡಿಸ್ಬಿಡ್ತಾರೆ. ಹಾಗಾಗಿ ಫಸ್ಟ್ ಬಂದು ನೋಡ್ದೆ, ಆಯಿತಾ ದೋಸೆ, ನಂಗೆ ಫಸ್ಟು ದೋಸೆ ಹಾಕ್ಕೊಡು ಅಂತ ಹೇಳಿ. ಮತ್ತು ಭ್ರಮರನ ಕೂಡ ಬಂದು ನೋಡ್ತಾ ಇದ್ಲು, ದೋಸೆ ಆಯಿತಾ ಏನು ಅಂತ ಎಲ್ಲ ಕೇಳ್ತಾ ಇದ್ಲು. ಇಲ್ಲಮ್ಮ ಇವಾಗ ಮಾಡ್ತೀನಿ ಸುಮ್ಮನಿರು ಅಂತ ಹೇಳಿದ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಅಂತ ಹೇಳಿ ಸುಮ್ಮನೆ ಹೋದ್ಲು. ಅದಕ್ಕೆ ಅಮ್ಮ ಯಾವಾಗಲೂ ಹೇಳ್ತಾರೆ, ಬೆಳಗ್ಗೆ ಮಾತ್ರ ನೀ ಟಿಫನ್ ಸ್ವಲ್ಪ ಬೇಗನೆ ಮಾಡಿಬಿಡು, ಅವನ್ನ ಸುಧಾರಿಸೋದು ತುಂಬ ಕಷ್ಟ ನೋಡು ಅಂತ ಹೇಳಿ. ಹಾಗಾಗಿ ನಾನು ಬೇಗನೆ ಮಾಡ್ತೀನಿ, ಸ್ವಲ್ಪ ಬೇಗ ಎದ್ದೇ ಮಾಡ್ತೀನಿ. ಒಂದೊಂದು ಸಲ ಮಾತ್ರ ಟೈಮ್ ಮೀರಿಬಿಡುತ್ತೆ, ಅಂದರೆ ಸ್ವಲ್ಪ ಲೇಟಾಗಿ ಏನಾದರೂ ಎದ್ವಿ ಅಂದರೆ ಸಖತ್ ಗಡಿಬಿಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನಾನು ಬೇಗ ಏಳೋದಕ್ಕೆ ಟ್ರೈ ಮಾಡ್ತೀನಿ ಬೆಳಗ್ಗೆ ಟೈಮಲ್ಲಿ ಮಾತ್ರ. ಇಲ್ಲಾಂತ ಹೇಳಿದರೆ ಕೆಲಸ ತುಂಬಾ ಆಗಿಬಿಡುತ್ತೆ. ಈ ಕಡೆ ಮನೆ ಕೆಲಸ, ಈ ಕಡೆ ಅಡುಗೆ ಕೆಲಸ, ಈ ಕಡೆ ಮಕ್ಕಳು ನೋಡ್ಕೊಳೋದೆಲ್ಲ ತುಂಬ ಗಡಿಬಿಡಿ ಅಂತ ಅನಿಸುತ್ತೆ. ಅಜಯ್ ಸ್ಕೂಲ್ ಇತ್ತು ಅಂದರೆ ಬೆಳಗ್ಗೆ 5 ಗಂಟೆಯಿಂದ 5 ಗಂಟೆ ಅಂದರೆ 5:30 ಒಳಗಡೆನೇ ಎದ್ಬಿಡ್ತೀವಿ. ಸ್ಕೂಲ್ ಇಲ್ಲ ಅಂತಂದರೆ 5:30 6 ಗಂಟೆ ಹಂಗೆ ಎದ್ದೇಳ್ತೀವಿ. ಒಂದೊಂದು ಸಲ ಲೇಟು ಅಂದರೆ 7 ಗಂಟೆ ಅಷ್ಟು ಆಗುತ್ತೆ. 7 ಗಂಟೆಗೆ ಎದ್ವಿ ಅಂತಂದರೆ ಅಕಸ್ಮಾತ್ ಅವ್ರು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ತುಂಬಾ ಗಡಿಬಿಡಿ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಗಡಿಬಿಡಿ ಮಾಡ್ಕೊಳೋದಕ್ಕಿಂತ ನಾನು ಫಸ್ಟು ಬೇಗನೆ ಎದ್ಬಿಡೋದಕ್ಕೆ ಇಷ್ಟಪಡ್ತೀನಿ. ಹಾಗೇ ನೈಟ್ ಏನೇ ಕೆಲಸ ಇದ್ರೂ, ಅಂದರೆ ಪಾತ್ರೆ ತೊಳ್ಕೊಳೋದು ಇಲ್ಲ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ಕೊಳೋದು ಏನೇ ಇದ್ದರೂ ಕೂಡ ಬೆಳಗ್ಗೆ ನಾನು ಮಾಡ್ಕೊಳೋದಕ್ಕೆ ಇಷ್ಟನೇ ಪಡೋದಿಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿದ್ದಾಗ ಮನೇಲಿ ಕೆಲಸಗಳು ಬೇಗ ಸಾಗಲ್ಲ. ಹಾಗಾಗಿ ನಾನು ನೈಟೇ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ ಅವ್ರನ್ನ ಮ್ಯಾನೇಜ್ ಮಾಡೋದು ಅಥವಾ ಮನೆಯಲ್ಲಿ ಅಡುಗೆ ಮಾಡೋದು ಅದೆಲ್ಲ. ಕೆಲವೊಬ್ಬರು ಕೇಳ್ತಾರೆ, ಇಬ್ಬರು ಮಕ್ಕಳಿದ್ದಾರೆ, ಸಣ್ಣ ಕುಟುಂಬ ಅಲ್ವಾ ನಿಮ್ಮದು, ಅಷ್ಟೊಂದೇನು ಕೆಲಸ ಇರಲ್ಲ ಅಂತ. ಆದರೆ ತುಂಬಾ ಕೆಲಸ ಇರುತ್ತೆ ಹೇಳಬೇಕಂದ್ರೆ.
ಅದರಲ್ಲಿ ತಲೆಹರಟೆ ಮಾಡೋ ಮಕ್ಕಳಿದ್ದರೆ ತುಂಬ ಕೆಲಸನೇ ಜಾಸ್ತಿ ಅಂತ ಅನಿಸುತ್ತೆ. ಯಾಕಂದರೆ ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅವ್ರು ಆಲ್ರೆಡಿ ಇನ್ನೊಂದು ಕೆಲಸ ಹಚ್ಚಿರ್ತಾರೆ. ಆ ಕೆಲಸ ನಾವು ಫಿನಿಷ್ ಮಾಡೋಷ್ಟರಲ್ಲಿ ಮತ್ತೊಂದು ಕೆಲಸ ಹಚ್ತಾರೆ. ಈ ರೀತಿ ಅಂದರೆ ನಮ್ಮ ಮನೇಲಿ ಯಾವಾಗಲೂ ಕೂಡ ನಡೀತಾನೆ ಇರುತ್ತೆ. ನಾನು ಯಾವಾಗಲೂ ಕೂಡ ಕೂಗಾಡ್ಕೊತಾನೇ ಇರ್ತೀನಿ. ಒಂದೊಂದು ಸಲ ನಮ್ಮ ಮನೆಯವ್ರು ಬೈತಾರೆ, ಅಷ್ಟೊಂದೆಲ್ಲ ಕೂಗಾಡಬೇಡ, ಅಷ್ಟೊಂದೆಲ್ಲ ಇದು ಮಾಡಬೇಡ, ಸುಮ್ಮನೆ ಇರು, BP ಏನಾದರೂ ರೈಸ್ ಮಾಡ್ಕೋಬೇಡ ನೀನು ಅಂತ ಎಲ್ಲ ಬೈತಾ ಇರ್ತಾರೆ. ಆದರೂ ಕೂಡ ಮಕ್ಕಳು ತುಂಬ ಕಾಡಿಸ್ತಾ ಇರ್ತಾರಲ್ವ, ಆವಾಗ ಸಡನ್ನಾಗಿ ಅಂತೂ ನನ್ನ ಕೋಪ ಬಂದುಬಿಡುತ್ತೆ. ಇವಾಗ ಇವಾಗ ಕಂಟ್ರೋಲ್ ಮಾಡ್ಕೋಬೇಕಂತ ಅನ್ಕೋತೀನಿ, ಬಟ್ ಒಂದೊಂದು ಸಲ ಆಗೋದಿಲ್ಲ. ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕಂದ್ರೂ ಕೂಡ ಕಂಟ್ರೋಲ್ ಮಾಡ್ಕೊಳೋದಕ್ಕಾಗೋದಿಲ್ಲ, ಅಷ್ಟೊಂದು ಕಾಡಿಸ್ತಾ ಇರ್ತಾರೆ. ಇವಾಗ ಮಕ್ಕಳಿಗೆ ಅಂದರೆ ಫಸ್ಟು ಅಜಯ್ಗೆ ದೋಸೆ ಹಾಕ್ಕೊಟ್ಬಿಟ್ಟೆ. ಯಾಕಂದರೆ ಅಜಯ್ ಸ್ವಲ್ಪ ಊಟಕ್ಕೆ ತಡ್ಕೊಳಲ್ಲ ಅವನು, ಹೊಟ್ಟೆ ಹಸಿವು ಬಂತು ಅಂದರೆ. ಹಾಗಾಗಿ ಫಸ್ಟ್ ಅವನಿಗೆ ಟಿಫನ್ ಹಾಕ್ಕೊಟ್ಟೆ. ಅದಾದಮೇಲೆ ಇಲ್ಲಿ ಭ್ರಮರಂಗ ಹಾಕ್ಕೊಡೋದಕ್ಕೆ ದೋಸೆ ಹಾಕಿದ್ದೀನಿ. ದೋಸೆ ಅವಳಿಗೆ ಸ್ವಲ್ಪ ರೋಸ್ಟ್ ಆಗಬೇಕು. ಹಾಗೆ ಸ್ವಲ್ಪ ಅವಳು ಏನೇನೋ ಕೇಳ್ತಾ ಇದ್ದಾಳೆ, ಗೊಂಬೆದು ಮಾಡು, ಆ ಥರ ಮಾಡು, ಈ ಥರ ಮಾಡಂತ. ನಾನು ಇವಾಗ ಫಸ್ಟ್ ಇದನ್ನು ತಿನ್ನು, ಅದಾದಮೇಲೆ ನೋಡೋಣ ಅಂತ ಅಂದ್ಕೊಂಡು ಅಂತ ಹೇಳಿದೆ. ಸರಿ ಆಯಿತು ಅಂತ ಅವಳು ಕೂಡ ಸುಮ್ಮನಾದ್ಲು. ದೋಸೆ ಕೂಡ ಆಗ್ತಾಯಿದೆ. ನನಗೆ ಪ್ಲೇನ್ ದೋಸೆ ತಿನ್ನೋದಕ್ಕಿಂತ ಕಡ್ಲೆ ಚಟ್ನಿ ಪುಡಿ ಮಾಡ್ಕೋತೀವಲ್ವ, ಅದನ್ನು ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ. ಆದರೆ ಇವಾಗ ಸ್ವಲ್ಪ ಕಡ್ಲೆ ಚಟ್ನಿ ಪುಡಿ ಕೂಡ ಖಾಲಿಯಾಗಿತ್ತು. ಮಾಡ್ಕೊಳೋದಕ್ಕೂ ಕೂಡ ನನಗೆ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಬಟ್ ಅದೇನೆಂದರೆ ಟೈಮ್ ಅನ್ನೋದು ಸಿಗ್ತಾಯಿಲ್ಲ ನನಗೆ. ಟೈಮ್ ಸಿಕ್ಕಾಗ ಮಾಡ್ಕೊಳ್ಳೋಣ ಅಂದರೆ ಮನ್ಸು ಬರೋದಿಲ್ಲ. ಈ ರೀತಿ ಯಾಕೋ ಒಂದು ರೀತಿ ನನಗೆ ಗೊಂದಲ ಆಗೋ ಥರ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ನಾನು ದಬ್ತಾ ಇದ್ದೀನಿ. ಆದಷ್ಟು ಬೇಗ ಚಟ್ನಿ ಪುಡಿಗಳನ್ನ ಮಾಡಿಟ್ಕೋಬೇಕು. ಮಾಡಿಟ್ಕೊಂಡ್ರೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ ನಮಗೆ. ಅಂದರೆ ಏನಾದರೂ ನಮಗೆ ಚಟ್ನಿ ಇಲ್ಲದಾಗ ನಮ್ಗೆ ಚಟ್ನಿ ಪುಡಿಯಿಂದಲೇ ಊಟ ಮಾಡಿಬಿಡ್ತೀವಿ, ಹಾಗಾಗಿ ಚೆನ್ನಾಗಂತ ಅನಿಸುತ್ತೆ. ಇವಾಗ ದೋಸೆ ಕೂಡ ಆಗ್ತಾ ಬಂತು. ಭ್ರಮರಂಗೆ ಫಸ್ಟು ದೋಸೆ ಹಾಕ್ಕೊಟ್ಬಿಟ್ರೆ ಅವಳು ಕೂಡ ಕೂತ್ಕೊಂಡು ಅವ್ರ ಅಣ್ಣನ ಜೊತೆ ಟಿಫನ್ ಮಾಡ್ತಾಳೆ. ಅವರಿಬ್ಬರದು ಟಿಫನ್ ಆಯಿತು ಅಂತ ಹೇಳಿದರೆ ನಾವು ನಿಧಾನಕ್ಕೆ ಕೆಲಸ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ನಮಗೂ ಕೂಡ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಮಕ್ಕಳು ಕೂಡ ಇನ್ನೂ ಟಿಫನ್ ಮಾಡಿಲ್ಲ, ಏನೂ ಮಾಡಿಲ್ಲ, ಎಷ್ಟೊತ್ತಾಗೋಯ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ಅವರಿಬ್ರಿಗೆ ಟಿಫನ್ ಹಾಕ್ಕೊಟ್ಟು ಅದಾದಮೇಲೆ ನಾನು ನೆಕ್ಸ್ಟ್ ಕೆಲಸ ಮಾಡ್ಕೋತೀನಿ. ಇವಾಗ ನೋಡಿ ಇಬ್ರಿಗೂ ಕೂಡ ಟಿಫನ್ ಹಾಕಿದ್ದೀನಿ. ಇಬ್ಬರು ಕೂಡ ಟಿಫನ್ ಮಾಡ್ತಾಯಿದ್ದಾರೆ, TV ನೋಡ್ಕೋತಾ ಟಿಫನ್ ಮಾಡ್ತಾಯಿದ್ದಾರೆ. ಅಂದರೆ ಟಿಫನ್ ಮಾಡೋ ಟೈಮಲ್ಲಾದರೂ ಅಥವಾ ಊಟ ಮಾಡೋ ಟೈಮಲ್ಲಾದರೂ ಅವ್ರಿಗೆ TV ಇರಬೇಕು. ಟಿವಿಲಿ ಯಾವ್ದಾದ್ರು ಪ್ರೋಗ್ರಾಮ್ಸ್ನ ಇಲ್ಲಾಂದರೆ ಇವಾಗ ಅನಿಕ್ ಚಾನಲ್ ಆ ಥರ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ನೋಡಿಕೊಂಡು ಟಿಫನ್ ಮಾಡ್ತಾರೆ. ಫೋನ್ ಆದಷ್ಟು ಇವಾಗ 0.75% ಅವಾಯ್ಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಫೋನ್ ತೊಗೋತಾನೇ ಇಲ್ಲ ಅವರು.
ಯಾಕಂದರೆ ಸ್ವಲ್ಪ ಎದುರಿಸಿದ್ದೀನಿ, ಹಾಗಾಗಿ ಎದುರಿಸಾದರೂ ಸ್ವಲ್ಪ ಬಿಡಿಸ್ಬೇಕಂತ ಅಂದ್ಕೊಂಡೆ ನಾನು ಅವ್ರಿಗೆ ಸ್ವಲ್ಪ ಭಯ ಪಡಿಸಿ ಫೋನನ್ನು ಬಿಡಿಸಿದ್ದೀನಿ. 0.75% ಬಿಡಿಸಿದ್ದೀನಿ. ಇನ್ನು ಒಂದು 0.25% ಅಂದರೆ ಒಂದು 10% ಅಷ್ಟು ಅವಾಗಿವಾಗ ಕೇಳ್ತಾ ಇರ್ತಾರೆ, ಬಟ್ ಅವಾಗ ಕೊಡೋದಿಲ್ಲ. ಅದನ್ನು ಕೂಡ ಮರೆಸ್ಬೇಕು. ಆದಷ್ಟು ಅಂದರೆ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಅದನ್ನು ಕೂಡ ಫುಲ್ ಕಂಟ್ರೋಲ್ ಮಾಡೋದಕ್ಕೆ. ಮಕ್ಕಳು ಆದಷ್ಟು ಅಂದರೆ ಅಷ್ಟು ಬೇಗ ಫೋನ್ ಅನ್ನೋದನ್ನು ಬಿಡೋದಿಲ್ಲ. ಎಷ್ಟೊಂದು ಮಕ್ಕಳು ಇವಾಗ ಮಾಡ್ತಾ ಇರೋದೇ ಅದು. ಏನಂದರೆ ಊಟದ ಟೈಮ್ಗೂ ಅದೇ ಬೇಕು, ಫ್ರೀಯಾಗಿ ಕುತ್ಕೋಬೇಕಂದ್ರೂ ಫೋನೇ ಬೇಕು, ಅಥವಾ ಏನಾದರೂ ನಾವು ಸುಮ್ಮನೆ ಇರು ಗಲಾಟೆ ಮಾಡಬೇಡ ಅಂತಂದರೆ ಸಾಕು, ಆಯ್ತು ಫೋನ್ ಕೊಡು ಅಂತ ಹೇಳ್ತಾರೆ. ಫಸ್ಟು ಅವ್ರಿಗೆ ಬರೋದೇ ಫೋನ್ ಅಂತ. ಹಾಗಾಗಿ ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಇವಾಗ ನನ್ನ ಟಿಫನ್ ಟೈಮ್, ಎಲ್ರದ್ದು ಕೂಡ ಟಿಫನ್ ಆದಮೇಲೆ ನಾನು ಟಿಫನ್ ಮಾಡೋದಕ್ಕಂತ ಕೂತಿದ್ದೀನಿ. ನಾನು ಟಿಫನಿಗೆ ಬೇಳೆ ಪಲ್ಯ, ಸೊಪ್ಪಿನ ಸಾಂಬಾರು, ಹಾಗೆ ಚಟ್ನಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳು ಪಲ್ಯ ಇತ್ತು, ಅಂದರೆ ಇದಕ್ಕೆ ಕಾಂಬಿನೇಷನ್ ಆಗಲ್ಲ ಅಂತ ಅಂದ್ಕೊಂಡು ಅದನ್ನು ಹಾಕ್ಕೊಂಡ್ಲಿಲ್ಲ. ಇದಿಷ್ಟು ಹಾಕ್ಕೊಂಡಿದ್ದೀನಿ. ಫಸ್ಟು ಬೇಳೆ ಪಲ್ಯ ಜೊತೆ ಟೇಸ್ಟ್ ಮಾಡಿದೆ, ಸೂಪರಾಗಿತ್ತು. ಅದಾದಮೇಲೆ ಸೊಪ್ಪಿನ ಸಾರು ಜೊತೆ ಅದಂತೂ ಸಖತ್ತಾಗಿರುತ್ತೆ. ಅದಾದಮೇಲೆ ಚಟ್ನಿ ಜೊತೆ, ಆಲ್ಮೋಸ್ಟು ನಂಗೆ ಚಟ್ನಿಗಿಂತನೂ ಪಲ್ಯ ಹಾಗೆ ಸಾಂಬಾರು ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟ. ಅದರಲ್ಲೂ ಸೊಪ್ಪಿನ ಸಾಂಬಾರು ಜೊತೆ ನಂಗೆ ದೋಸೆ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊಪ್ಪಿನ ಸಾಂಬಾರು ಏನಂದರೆ ನಾವು ಫಸ್ಟು ಡೇ ಮಾಡಿದಾಗ ಅಷ್ಟೊಂದು ನಮಗೆ ಟೇಸ್ಟ್ ಅಂತ ಅನಿಸಲ್ಲ, ನೆಕ್ಸ್ಟ್ ಡೇ ಅದು ಟೇಸ್ಟ್ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನೆಕ್ಸ್ಟ್ ಡೇಗೂ ಕೂಡ ಸ್ವಲ್ಪ ನಾನು ಇಟ್ಕೊಂಡಿರ್ತೀನಿ ಸಾಂಬಾರನ್ನ. ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂದ್ಕೊಂಡು ಕುತ್ಕೊಂಡು ಇವಾಗ ನಿಧಾನಕ್ಕೆ ತಲೆಗೆ ಎಣ್ಣೆ ಹಚ್ಕೊಂಡು ಕುತ್ಕೋತಾ ಇದ್ದೀನಿ. ಹೊರಗಡೆ ಸ್ವಲ್ಪ ತಣ್ಣಗೆ ಗಾಳಿ ಬರ್ತಾಯಿದೆ, ಯಾಕಂದರೆ ವಾತಾವರಣನೂ ಕೂಡ ಸ್ವಲ್ಪ ಕೋಲ್ಡ್ ಇದೆ. ಹಾಗಾಗಿ ಸ್ವಲ್ಪ ತಣ್ಣಗೆ ಕುತ್ಕೊಂಡು ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡು ತಲೆಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಯಾಕೋ ಈ ಮಧ್ಯೆ ಸ್ವಲ್ಪ ಕೂದಲು ಕೂಡ ಜಾಸ್ತಿ ಉದುರುತ್ತಾ ಇದ್ದವು. ಏನು ಪ್ರಾಬ್ಲಮ್ ಆಗಿದೆ ಅಂತ ನನಗೂ ಕೂಡ ಅರ್ಥ ಆಗ್ತಾಯಿಲ್ಲ. ಆದಷ್ಟು ಕೂದಲು ಉದುರದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಏನೇನೋ ಪ್ರಯತ್ನ ಪಡ್ತಾಯಿದ್ದೀನಿ. ನೋಡಬೇಕು ಎಷ್ಟು ವರ್ಕ್ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ. ಎಣ್ಣೆ ಹಚ್ಕೊಂಡು ನೀಟಾಗಿ ಒಂದು ಸಲ ಕ್ಲೀನಾಗಿ ಮಸಾಜ್ ಮಾಡ್ಕೊಂಬಿಟ್ರೆ ನಾವು ಹಚ್ಕೊಂಡಿರೋಂಥ ಎಣ್ಣೆ ಎಲ್ಲ ನೀಟಾಗಿ ಕೂದಲು ಬೇರುಗಳಿಗೆಲ್ಲ ಹೋಗುತ್ತಲ್ವ, ಅವಾಗ ಸ್ವಲ್ಪ ಸಾಫ್ಟಾಗಿರುತ್ತೆ ಮತ್ತು ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಫೈನಲಿ ಆಯಿಲ್ ಹಚ್ಕೊಂಡು ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.